ನಮಸ್ಕಾರ ಆತ್ಮೀಯ ವೀಕ್ಷಕರೇ, VK digital news channel ದ್ವಾರ ಭಾರತ ದರ್ಶನ ಈ ಮಾಲಿಕೆಯಲ್ಲಿ ಇಂದು ಶ್ರೀಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತ ಶ್ರೀಕೃಷ್ಣನನ್ನು ಕುರಿತು ಕೆಲವು ಪ್ರಮುಖ ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. Sri Krishna ಜನನ ಇಂದಿಗೆ 5252ನೇ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ವಿ. Sri Krishna ಪರಮಾತ್ಮನು ದಶಾವತಾರಗಳಲ್ಲಿ 8ನೇ ಅವತಾರವನ್ನು ಎತ್ತಿದ್ದ. ಶ್ರೀಕೃಷ್ಣನ ತಂದೆಯ ಹೆಸರು ವಸುದೇವ, ತಾಯಿಯ ಹೆಸರು ದೇವಕಿ. 8ನೆಯ ಮಗನಾಗಿ ಜನಿಸ್ತಾನೆ. ಹೀಗೆ ಕೃಷ್ಣನ ಸಾಕು ತಂದೆ ನಂದಗೋಪಾಲ ಮತ್ತು ತಾಯಿ ಹೆಸರು ದೇವಕಿ, ತಾಯಿ ಹೆಸರು ಯಶೋಧ ಅಂತ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರ ಇರುತ್ತೆ. ಮಧ್ಯರಾತ್ರಿ 12:30 12 ಗಂಟೆ ಸಮಯದಲ್ಲಿ ಈ ಕೃಷ್ಣನ ಜನನವಾಗತ್ತೆ. ಸಾಮಾನ್ಯವಾಗಿ ಇಂದು ನಾವು ಕೂಡ ಈ ಕೃಷ್ಣ ಜನ್ಮಾಷ್ಟಮಿಯ ದಿನ ಪೂರ್ತಿ ನಿರಾಹಾರವಾಗಿದ್ದು ರಾತ್ರಿ ಶ್ರೀಕೃಷ್ಣಾರ್ಘ್ಯವನ್ನು ಕೊಟ್ಟ ನಂತರ ಪಾರಣೆಯನ್ನು ಮಾಡ್ತೀವಿ. ಶ್ರೀಕೃಷ್ಣನಿಗೆ ಒಬ್ಬ ಅಣ್ಣ ಬಲರಾಮ ಅಂತ, ತಂಗಿ ಹೆಸರು ಸುಭದ್ರೆ ಅಂತ. ಹೀಗೆ ಕೃಷ್ಣನ ಜನನ ನಮ್ಮ ಭಾರತದ ದೇಶದ ಭೂಭಾರವನ್ನು, ದುಷ್ಟರ ಶಿಕ್ಷಣ ಶಿಷ್ಟರ ರಕ್ಷಣಾ ಆ ಕಾರಣಕ್ಕಾಗಿ ಶ್ರೀಕೃಷ್ಣನ ಜನನವಾಯಿತು. ಶ್ರೀಕೃಷ್ಣನ ಪ್ರಮುಖ ಒಂದು ಉದ್ದೇಶಗಳು ಈ ಒಂದು ನಮ್ಮ ದೇಶದಲ್ಲಿ ಧರ್ಮವನ್ನು ಪುನರುತ್ಥಾನ ಮಾಡಬೇಕು ಅಂತ. ಹೀಗೆ ಕೃಷ್ಣನು ಕೂಡ 8 ಜನ ರಾಣಿ ಮಹಿಷಿಯರು ಇರ್ತಾರೆ ಮತ್ತು 16,100 ಜನ ಇತರ ಪತ್ನಿಯರಿರ್ತಾರೆ, ಧರ್ಮಪತ್ನಿಯರು. ಈ 16,100 ಜನ ನರಕಾಸುರನ ಒಂದು ಅಧೀನದಲ್ಲಿ ಬಂಧಿತರಾಗಿರ್ತಾರೆ, ಭೌಮಾಸುರ. ಆ ಯುದ್ಧದಲ್ಲಿ ಅವರನ್ನು ಬಿಡುಗಡೆ ಆದಾಗ ಅವರ ಕೇಳ್ಕೊತಾರೆ, ನಮ್ಮನ್ನು ವಿವಾಹ ಆಗುವಂತ. ಆಗ 16,100 ಜನರನ್ನು ಕೂಡ ಶ್ರೀಕೃಷ್ಣ ಧರ್ಮಪತ್ನಿಯರಾಗಿ ಸ್ವೀಕರಿಸ್ತಾನೆ. ಅಷ್ಟಮಹಿಷರಾಗಿ 8 ಜನ ಶ್ರೀಕೃಷ್ಣನಿಗೆ ಇರ್ತಾರೆ. ಒಂದು ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ, ನೀಲ, ಕಾಲಂದಿ, ಲಕ್ಷಣ, ಮಿತ್ರವೃಂದ ಮತ್ತು ಭದ್ರಾದೇವಿ ಅಂತ.
ಪ್ರತಿಯೊಬ್ಬರಿಗೂ ಕೂಡ 10 ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು ಇರುತ್ತೆ. ಹೀಗೆ ಕೃಷ್ಣನ ಬಾಲ್ಯದಲ್ಲಿಯೇ ಅನೇಕ ಲೀಲೆಗಳನ್ನು ತೋರಿಸ್ತಾನೆ. ಗೋವರ್ಧನ ಗಿರಿಯನ್ನು ಎತ್ತುವುದರ ಮೂಲಕ ಇಂದ್ರನ ಗರ್ವಭಂಗವನ್ನು ಮಾಡ್ತಾನೆ. ಈ ಕಂಸನು ಕೃಷ್ಣನನ್ನು ಕೊಲ್ಲಲು ಅನೇಕ ರಾಕ್ಷಸರನ್ನು ಕಳಿಸ್ಕೊಡ್ತಾನೆ. ಅದರ ಪೂತಿನಿ ಬರ್ತಾಳೆ, ಹಾಲನ್ನು ಉಣಿಸುವಾಗ ಆ ಒಂದು ಆಗತ್ತೆ. ಶಕಟ ಮೋಕ್ಷ, ತೃಣಾಸುರ. ಹೀಗೆ ಕೃಷ್ಣನ ಬಾಲ್ಯದಲ್ಲಿಯೇ ತಾಯಿ ಯಶೋದೆಗೆ ಮಣ್ಣು ತಿಂದಿದ್ದಾನೆ ಅಂತ ಬಲರಾಮ ಹೇಳಿದಾಗ ಬಾಯಿ ತೆಗೆದಾಗ ಕೃಷ್ಣನ ಬಾಯಲ್ಲಿ ಇಡೀ ಬ್ರಹ್ಮಾಂಡವೇ, ನಕ್ಷತ್ರಗಳು, ತಾರೆಗಳು ಮತ್ತು ಈ ಸಪ್ತಋಷಿಗಳು, ಹೀಗೆ ತನ್ನ ಎಲ್ಲ ದಶಾವತಾರವನ್ನು ತೋರಿಸ್ತಾನೆ. ಕೃಷ್ಣನು 3 ಬಾರಿ ತನ್ನ ವಿಶ್ವರೂಪವನ್ನು ಪ್ರಕಟಗೊಳಿಸ್ತಾನೆ. ಮೊಟ್ಟ ಮೊದಲನೇದಾಗಿ ತಾಯಿ ಒಂದು ಯಶೋದೆಗೆ, ಎರಡನೇ ಸಲ ನಮ್ಮ ಕೌರವರ ಸಂಧಾನಕ್ಕೆ ಪಾಂಡವರ ಯುದ್ಧ ಆಗೋದಕ್ಕೆ ಮುಂಚೆ ಸಂಧಾನಕ್ಕೆ ಹೋದಾಗ ಆ ಸಭೆಯಲ್ಲಿ ಕೃಷ್ಣನು ಯುದ್ಧ ಆಗುವಾಗ ಏನೇನು ಪರಿಣಾಮ ಆಗತ್ತೆ ಎಂಬ ಸೂಚನೆಯನ್ನು ಕೊಟ್ಟು ದಶಾವತಾರವನ್ನು ತೋರಿಸ್ತಾನೆ. ಮೂರನೆಯ ಸಲ ಮಹಾಭಾರತ ಯುದ್ಧದಲ್ಲಿ ಅರ್ಜುನನಿಗೆ ಒಂದು ಖಿನ್ನತೆ ಬಂದಾಗ ಆ ಖಿನ್ನತೆ ಹೋಗಲಾಡಿಸಲು ನಾನೇ ಸಕಲ ದೇವರು, ನೀನೇ ನಿಮಿತ್ತ ಮಾತ್ರ ಅಂಥೇಳಿ ಆಗ ಕೃಷ್ಣನು ಅರ್ಜುನಿಗೆ ವಿಶ್ವರೂಪವನ್ನು ತೋರಿಸ್ತಾನೆ, ಭಗವದ್ಗೀತೆಯನ್ನು ಉಪದೇಶ ಮಾಡ್ತಾನೆ. ಹೀಗೆ ಕೃಷ್ಣನು ತನ್ನ ಜೀವಿತಾವಧಿಯಲ್ಲಿ ಅನೇಕವಾದ ಒಂದು ಪವಾಡಗಳ ಚಮತ್ಕಾರವನ್ನು ಮಾಡ್ತಾನೆ. ಒಂದು ತುಂಡು ಬಟ್ಟೆ ಕೊಟ್ಟಿದ್ದಕ್ಕೆ ಕೃಷ್ಣನಿಗೆ ಒಮ್ಮೆ ಬೆರಳಿಗೆ ಗಾಯ ಆದಾಗ ದ್ರೌಪದಿ ತಕ್ಷಣ ತನ್ನ ಸೀರೆಯ ಸೆರಗನ್ನು ಹರಿದು ಕೃಷ್ಣನ ರಕ್ತವನ್ನು ನಿಲ್ಲಿಸ್ತಾರೆ. ಅದು ಆ ಒಂದಿದ್ದಕ್ಕೆ ದ್ರೌಪದಿಯ ವಸ್ತ್ರಾಪಹರಣ ಆಗುವಾಗ ಶ್ರೀಕೃಷ್ಣನು ಆ ದ್ರೌಪದಿಗೆ ಅಕ್ಷಯವಾಗುವ ಹಾಗೆ ಒಂದು ವಸ್ತ್ರವನ್ನು ಕೊಡ್ತಾನೆ. ಮತ್ತೊಂದು ಗೆಳೆಯ ಶ್ರೀಮಂತರು ಬಡವರಾಗ್ತಾರೆ. ಶ್ರೀಮಂತರಾದರೂ ಕೂಡ ಬಾಲ್ಯ ಗೆಳೆಯನಾದ ಸುಧಾಮನನ್ನು ಕರೀತಾ ಹೋದಾಗ ಆ ಒಂದು ಕುಚೇಲ ಅಂತ ಕರೀತಾರೆ ಒಂದು ಸುಧಾಮನ. ಆ ಸುಧಾಮನಿಗೆ ಒಂದು ಬಾಲ್ಯ ಸ್ನೇಹಿತನನ್ನು ಆದರದಿಂದ ಸತ್ಕಾರವನ್ನು ಮಾಡ್ತಾನೆ. ಸತ್ಕಾರವನ್ನು ಮಾಡಿ ಬಾಲ್ಯದ ಗೆಳೆತನ ಹೇಗಿತ್ತು ಅಂತ ಅವನು ನೆನಪಿಸ್ಕೊತಾನೆ. ಮತ್ತೊಂದು ಕೃಷ್ಣನಿಗೆ ಒಂದು ಆಪಾದನೆ ಬರುತ್ತೆ, ಕೃಷ್ಣನಿಗೆ ಕಳ್ಳ ಚೋರ ಅಂತ. ಯಾಕೆ ಅಂದರೆ ಸತ್ರಾಜಿತ ರಾಜನ ಬಳಿ ಸಮಂತಕ ಮಣಿ ಇರುತ್ತೆ. ಕೃಷ್ಣನ ಒಂದು ಸಲ ಸಮಂತಕ ಮಣಿಯನ್ನು ಕೇಳ್ತಾನೆ, ಆ ಸತ್ರಾಜಿತನು ಕೊಟ್ಟಿರಲ್ಲ. ಅದು ಕಳುವಾದಾಗ, ಅದು ಬೇರೆ ರೀತಿಯೇ ಕಳುವಾದಾಗ ಕೃಷ್ಣನ ಮೇಲೆ ಆಪಾದನೆ ಬರುತ್ತೆ, ಆ ಸಮಂತಕ ಮಣಿಯ ಕಳ್ಳ ಅಂತ. ಯಾರು ವಿನಾಯಕ ಚೌತಿಯ ದಿನ ಚಂದ್ರದರ್ಶನ ಮಾಡ್ತಾರೆ ಅವರಿಗೆ ಶಾಶ್ವತ 1 ವರ್ಷಗಳ ಕಾಲ ಆಪಾದನೆ ಆರೋಪಗಳು ಬರುತ್ತೆ. ನಾರದರು ಹೇಳ್ತಾರೆ ವಿನಾಯಕನನ್ನು ಪೂಜಿಸು ಅಂತ. ಹಾಗೆ ವಿನಾಯಕನನ್ನು ಪೂಜಿಸಿದ ನಂತರ ಈ ಸಮಂತಕಮಣಿ ಮತ್ತು ಆ ಜಾಂಬವಂತನ ಬಳಿ ಇರುತ್ತೆ ಅಂತ ತಂದಾಗ ಆ ಜಾಂಬವಂತನು ತನ್ನ ಮಗಳನ್ನು ಕೊಟ್ಟು ಕೃಷ್ಣನಿಗೆ ಮದುವೆಯನ್ನು ಮಾಡ್ತಾನೆ. ಮತ್ತು ಸತ್ರಾಜಿತನು ಕೂಡ ಸತ್ಯಭಾಮೆಯನ್ನು ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಹೀಗೆ ನಮ್ಮ ದೇಶದಲ್ಲಿ ಈ ಒಂದು ಸರ್ಜಿಕಲ್ ಸ್ಟ್ರೈಕ್ ಅಂತ ಆಯಿತು. ಈಗಿನ ಕಾಲದಲ್ಲಿ ಪ್ರಧಾನಿ ಮೋದಿ ಮಾಡಿದ್ರು, ಹಿಂದಿನ ಕಾಲ ಅದೇ ಮಾದರಿಯ ಒಂದು ಯುದ್ಧವನ್ನು ನಮ್ಮ ನರಕಾಸುರ ಮತ್ತು ಜರಾಸಂಧನ ಯುದ್ಧದ ಸಮಯದಲ್ಲಿ ಆಗತ್ತೆ. ಈಗ ನಾವು ಆಧಾರ ಅಂತ ಏನು ಕರಿತೀವಿ, ಶ್ರೀಕೃಷ್ಣನ ಕಾಲದಲ್ಲಿಯೂ ಕೂಡ ಯಾದವರಿಗೆ ಸಮಸ್ತ ಪ್ರಜೆಗಳಿಗೆ ಒಂದು ಗುರುತಿನ ಚೀಟಿಯನ್ನು ನೀಡಲಾಗಿತ್ತು. ಮತ್ತು ಶ್ರೀಕೃಷ್ಣನು ಒಂದು ಅನೇಕ ಸಂದರ್ಭಗಳಲ್ಲಿ ತನ್ನ ಒಂದು ಪ್ರಭಾವವನ್ನು ತೋರಿಸಿದ್ದಾನೆ. ಯಾವ್ಯಾವ ರೀತಿ ಅಂದರೆ, ಒಂದು ತಾಯಿಗೆ ಆಸೆ ಆಗತ್ತೆ, ಶ್ರೀಕೃಷ್ಣನ ತಾಯಿ ದೇವಕಿಗೆ ಬಾಲ್ಯದಲ್ಲಿ ನೀನು ಹೇಗಿದ್ದೆ ನೋಡಬೇಕು ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯದ ರೂಪವನ್ನು ತೋರಿಸಿ ಬಾಲ್ಯದ ಲೀಲೆಗಳನ್ನು ತೋರಿಸ್ತಾನೆ. ಅದನ್ನು ಕಂಡ ರುಕ್ಮಿಣಿ ಆ ರೂಪವೇ ನನಗೆ ಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣನು ವಿಶ್ವಕರ್ಮನನ್ನು ಕರೆಸಿ ಆ ಯಾವ ರೀತಿ ಇತ್ತು ಅದೇ ರೀತಿ ಕೆತ್ತನೆಯನ್ನು ಆಗತ್ತೆ. ಅದೇ ಇಂದಿನ ಉಡುಪಿಯಲ್ಲಿ ಶ್ರೀ ಮಧ್ವಾಚಾರ್ಯನ ಸ್ಥಾಪಿತವಾದ ಕೃಷ್ಣನ ಮೂರ್ತಿ. ಹೀಗೆ ರುಕ್ಮಿಣಿ ಮತ್ತು ಸತ್ಯಭಾಮೆ ಅಷ್ಟಮಹಿಷಿಯಿಂದ ಪೂಜಿತವಾದ ಆ ಒಂದು ಕೃಷ್ಣನ ಮೂರ್ತಿ ಉಡುಪಿಯಲ್ಲಿದೆ. ನಿರಂತರವಾದ ಪೂಜೆಗೆ ಮಧ್ವಾಚಾರ್ಯ 8 ಮಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಶ್ರೀಕೃಷ್ಣನ ಪೂಜೆ ನಿರಂತರವಾಗಿ ನಡೀತಾ ಇದೆ. ಹೀಗೆ ಕೃಷ್ಣನ ಅನೇಕ ಲೀಲೆಗಳನ್ನು ಮಾಡಿದ್ದಾನೆ. ಹೇಗೆ ಅಂದರೆ ಭಗವದ್ಗೀತೆ ಅದರ ಉಪದೇಶ ಕೊಟ್ಟಿದ್ದಾನೆ. ವಿಷ್ಣು ಸಹಸ್ರನಾಮ ನಮಗೆ ಸಿಗುತ್ತೆ. ಮಹಾಭಾರತದಲ್ಲಿ ಪ್ರಮುಖವಾದ ಪಾತ್ರವೇ ಶ್ರೀಕೃಷ್ಣನದು. ಮತ್ತು ಶ್ರೀಮದ್ ಭಾಗವತ ಇದರಲ್ಲಿ ಕೂಡ ನಾವು ಕೃಷ್ಣನ ಲೀಲೆಗಳನ್ನು ನೋಡ್ಬೋದು. ಈ ಕಲಿಯುಗದಲ್ಲೂ ಕೂಡ ಸಾಕ್ಷಾತ್ ಕೃಷ್ಣನನ್ನು ದರ್ಶನ ಮಾಡಿ ಅವನ ಒಂದು ಪುಣ್ಯ ರೂಪವನ್ನು ಕಂಡವರಿದ್ದಾರೆ. ಅಂಥ ಪ್ರಮುಖರಲ್ಲಿ ಶ್ರೀ ವ್ಯಾಸರಾಯರು, ಭಕ್ತ ಕನಕದಾಸರು, ಶ್ರೀ ಪುರಂದರದಾಸರು ಮತ್ತು ನಮ್ಮ ಸಂತ ತುಕಾರಾಮ್, ಮೀರಾಬಾಯಿ ಮತ್ತು ಚೈತನ್ಯ ಪ್ರಭುಗಳು, ಭಕ್ತ ಜ್ಞಾನದೇವರು, ಶ್ರೀ ಮಧ್ವಾಚಾರ್ಯರು, ಶ್ರೀ ವಲ್ಲಭಾಚಾರ್ಯರು. ಭಾಗವತದಲ್ಲಿ ಏನು ಕೃಷ್ಣನ ಒಂದು ಜಾಗಗಳು, ಅವನ ಸಂಚರಿಸಿದ ಸ್ಥಳಗಳನ್ನ ಚೈತನ್ಯ ಪ್ರಭುಗಳು ಗುರುತಿಸ್ತಾರೆ. ಈಗಲೂ ಕೂಡ ಆ ಜಾಗಗಳಿಗೆ ಕೃಷ್ಣನ ಒಂದು ಲೀಲೆಗಳು, ಓಡಾಡಿದ ಸ್ಥಳ ಅವೆಲ್ಲವನ್ನು ಕೂಡ ತೋರಿಸ್ತಾರೆ. ಅದಕ್ಕೆ ಕಾರಣಕರ್ತರು ಶ್ರೀ ಚೈತನ್ಯ ಪ್ರಭುಗಳು. ಶ್ರೀಕೃಷ್ಣನು ಕಾಳಿಂಗ ಮರ್ದನ, ಸಮುದ್ರದಲ್ಲಿ ಯಮುನಾ ನದಿಯಲ್ಲಿ ಕಾಳಿಂಗ ಸರ್ಪ ಇರುತ್ತೆ, ಜನರಿಗೆ ತೊಂದರೆ ಕೊಡ್ತಾ ಇರುತ್ತೆ. ಕಾಳಿಂಗ ಮರ್ದನ ಅಂದರೆ ನಾಟ್ಯವನ್ನು ನೋಡಿ ಕಾಳಿಂಗದ ಒಂದು ಉಪಲಾಟವನ್ನು ಶ್ರೀಕೃಷ್ಣನ ನಿವಾರಣೆ ಮಾಡ್ತಾರೆ. ಮತ್ತು ತನ್ನ ಶಕ್ತಿಯಿಂದ ಈ ಒಂದು ಮಹಾಭಾರತ ಯುದ್ಧದಲ್ಲಿ ಸೂರ್ಯನಿಗೆ ಒಂದು ಅಡ್ಡ ಹಾಕಿ ಅರ್ಜುನನ ಮಾತನ್ನು ನಡೆಸ್ಕೊಡ್ತಾನೆ. ಇಂದು ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು 79ನೇ ಸ್ವತಂತ್ರ ದಿನಾಚರಣೆಯಂದು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಶ್ರೀಕೃಷ್ಣನ ಪ್ರೇರಣೆಯಂತೆ ಶ್ರೀಕೃಷ್ಣನ ಚಕ್ರವಾದ ಸುದರ್ಶನ ಚಕ್ರ ಮಿಷನ್ ಅಂತ ಒಂದು ಘೋಷಣೆ ಮಾಡಿ ಪ್ರಮುಖ ಧಾರ್ಮಿಕ ಸ್ಥಳಗಳನ್ನು, ಪ್ರಮುಖ ಕಟ್ಟಡಗಳನ್ನು ಯಾವುದೇ ದಾಳಿಕೋರರಿಂದ ರಕ್ಷಿಸಲು ನೂತನ ತಂತ್ರಜ್ಞಾನವನ್ನು ಬಳಸ್ತೀನಿ. ಈ ತಂತ್ರಜ್ಞಾನ ಮೂಲಕ ಧಾರ್ಮಿಕ ಸ್ಥಳಗಳ ಭದ್ರತೆ, ಕಟ್ಟಡಗಳ ಸುರಕ್ಷತೆಯನ್ನು ಕಾಪಾಡ್ತೀನಿ. ಇದಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ, ಸುದರ್ಶನ ಚಕ್ರ ಮಿಷನ್ ಅಂತ. ಆಗಸ್ಟ್ 15 ಕೆಂಪುಕೋಟೆಯಲ್ಲಿ ನಡೆದ ಒಂದು ಸಮಾರಂಭದಲ್ಲಿ ಭಾರತ ಪ್ರಧಾನಮಂತ್ರಿಗಳು ಕೂಡ ಶ್ರೀಕೃಷ್ಣನ ಉದಾಹರಣೆಯೇ ತಗೊಂಡು ಅಂದು ಸೂರ್ಯನಿಗೆ ಸುದರ್ಶನ ಚಕ್ರವನ್ನು ಅಡ್ಡವಾಗಿ ತಿರುಗಿಸಿ ಕತ್ತಲಾಗುವಂತೆ ಮಾಡಿ ಅರ್ಜುನನ ಒಂದು ಮಾತನ್ನು ಉಳಿಸ್ಕೊಡ್ತಾರೆ. ಶ್ರೀಕೃಷ್ಣನ ಅಂತ್ಯ ತುಂಬ ಒಂದು ವಿಷಾದವಾಗಿದೆ. ಶ್ರೀಕೃಷ್ಣನು 125 ವರ್ಷಗಳ ಕಾಲ ಈ ಭೂಮಿಯಲ್ಲಿದ್ದ ಮತ್ತು ಸಾಮಾನ್ಯವಾಗಿ ಹಿಂದೆ ತ್ರೇತಾಯುಗದಲ್ಲಿ ವಾಲಿಯು ಸಂಹಾರ ಮಾಡ್ತಾನೆ ಶ್ರೀರಾಮಚಂದ್ರನು. ಅದೇ ವಾಲಿಯು ಈ ಒಂದು ದ್ವಾಪರ ಯುಗದಲ್ಲಿ ಒಬ್ಬ ಬೇಡನಾಗಿ, ಬೇಟೆಗಾರನಾಗಿ ಜನನವನ್ನು ತರ್ತಾರೆ. ಅವನ ಹೆಸರು ಜರ ಅಂತ. ಶ್ರೀಕೃಷ್ಣ ಅಂತ್ಯಕಾಲದಲ್ಲಿ ಪ್ರಭಾಸ ತೀರ್ಥದಲ್ಲಿ ಆದಾಗ ಈ ಬೇಡನು ಶ್ರೀಕೃಷ್ಣನ ಪಾದಕ್ಕೆ ಒಂದು ಬಾಣವನ್ನು ಇಡ್ತಾನೆ, ಜಿಂಕೆ ಎಂದು ಭ್ರಮಿಸಿ. ಆದರೆ ಆ ಶ್ರೀಕೃಷ್ಣನ ಪಾದಕ್ಕೆ ತಗಲುತ್ತೆ. ಆವಾಗ ಶ್ರೀಕೃಷ್ಣನು ತನ್ನ ಬೇಡನಿಗೆ ತನ್ನ ಒಂದು ಕೀರ್ತಿ, ನೀನು ಮುಂದೆ ಕೀರ್ತಿವಂತನಾಗು, ನೀನು ಹಿಂದೆ ವಾಲಿಯಾಗಿದ್ದೆ, ಆಗ ನಾನು ನಿನ್ನ ಸಂಹರಿಸಿದ್ದೆ ಅಂಥೇಳಿ ಅವನಿಗೆ ಮೋಕ್ಷವನ್ನು ಕರುಣಿಸ್ತಾರೆ. ಈ ನಮ್ಮ ಕೌರವರ ತಾಯಿಯಾದ ಗಾಂಧಾರಿ ಶ್ರೀಕೃಷ್ಣನಿಗೆ ಶಾಪವನ್ನು ಕೊಟ್ಟಿರ್ತಾಳೆ. ಯಾವ ರೀತಿ ಪಾಂಡವರು ನನ್ನ ವಂಶದವರು, ನಮ್ಮ ಇಡೀ ಕುರುವಂಶವನ್ನು ನೀನು ಸಂರಕ್ಷಣೆ ಮಾಡಬಹುದಾಗಿತ್ತು, ಆದರೆ ನೀನು ಮಾಡಿಲ್ಲ. ಆದ್ದರಿಂದ ನಿನ್ನ ಕುಲವು ಕೂಡ ಯಾದವರು ಪರಸ್ಪರ ಒಂದು ಹೊಡೆದಾಡಿಕೊಂಡು ಬಡಿದಾಡಿಕೊಂಡು ನಾಶವಾಗಲಿ ಅಂತ. ಆ ಗಾಂಧಾರಿಯ ಶಾಪ ಯಾದವರ ಕುಲಕ್ಕೆ ನಾಶವಾಗತ್ತೆ. ಶ್ರೀಕೃಷ್ಣನ ಮಗ ಸಾಂಬ ಅಂತ ಇರ್ತಾನೆ. ಆ ಸಾಂಬನು ಕೂಡ ಅತ್ಯಧಿಕ ಒಂದು ಮದಾಂಧನಾಗಿ ಅವನ ಸ್ನೇಹಿತರು ಋಷಿಗಳಿಗೆ ಹೇಳ್ತಾರೆ, ಇವನ ಗರ್ಭದಲ್ಲಿ ಯಾವುದೋ ಇವನು ಬಾಣಂತಿ ಗರ್ಭಿಣಿಯಾಗಿದ್ದಾನೆ ಅಂತ. ಋಷಿಗಳು ಶಾಪ ಕೊಡ್ತಾರೆ, ನಿನ್ನ ಗರ್ಭದಿಂದ ಒನಕೆ ಹುಟ್ಟಲಿ ಅಂತ. ಆ ಒನಕೆ ಪ್ರಸವ ಆಗತ್ತೆ. ಅದನ್ನು ನೋಡಿದ ಇವರು ಭಯಭೀತರಾಗ್ತಾರೆ. ರಾಜ ಉಗ್ರಸೇನನಿಗೆ ಹೇಳ್ತಾರೆ, ಉಗ್ರಸೇನ ಈ ಒನಕೆಯನ್ನು ಹರಿದು ಸಮುದ್ರದಲ್ಲಿ ಬಿಸಾಡಿ ಅಂತ. ಆ ಒನಕೆಯನ್ನು ಹರಿದಾಗ ಅದರಿಂದಲೇ ಒಂದು ಗರಿಕೆ ಹುಲ್ಲಿನ ಥರ ಆಯುಧದ ಥರ ಆಗತ್ತೆ. ಈ ಒಂದು ದ್ವಾಪರ ಯುಗ ಅಂತ್ಯವಾಗುವಾಗ ಶ್ರೀಕೃಷ್ಣನಿಗೆ ಅನೇಕ ಒಂದು ಕೆಡುಕು ಸೂಚನೆಗಳು ಬರುತ್ತೆ. ನಾರದರು ಹೇಳ್ತಾರೆ, ಕೃಷ್ಣ ನಿನ್ನ ಜನ್ಮ ಈ ವೈಕುಂಠ ಇದು ಎರಡೂ ಇವಾಗ ಸಾರ್ಥಕವಾಗತ್ತೆ. ಇಂದು ನೀನು ಈ ಒಂದು ಅವತಾರವನ್ನು ಸಮಾಪ್ತಿ ಮಾಡಿ ವೈಕುಂಠಕ್ಕೆ ತೆರಳಬೇಕು ಅಂತ. ಬ್ರಹ್ಮದೇವರು ಕೂಡ ಬರ್ತಾರೆ. ಬ್ರಹ್ಮದೇವರು ಸಮಾಲೋಚನೆ ಮಾಡುವಾಗ ಶ್ರೀಕೃಷ್ಣನಿಗೆ ತಾವು ಬಂದ ಕಾರ್ಯ ಮುಗಿದಿದೆ, 125 ವರ್ಷಗಳ ಕಾಲ ಜೀವಿಸಿದ್ದೀರಿ, ಈಗ ಮತ್ತೆ ಪುನಃ ತಮ್ಮ ಸ್ವಸ್ಥಾನ ವೈಕುಂಠಕ್ಕೆ ಹೋಗಬೇಕು ಅಂತ. ಹೀಗೆ ಅಲ್ಲಿ ಪ್ರಭಾಸ ತೀರ್ಥದಲ್ಲಿಯೇ ಪರಸ್ಪರ ಹೊಡೆದಾಡಿಕೊಂಡು ಅಲ್ಲಿ ಮದ್ಯಪಾನ ಆಗತ್ತೆ. ಸಾಮಾನ್ಯ ಗುರು ಜನರಿಗೆ, ಹಿರಿಯ ಜನರಿಗೆ ಒಂದು ಗೌರವ ಇರಲ್ಲ. ತುಂಬ ಒಂದು ಕೆಟ್ಟ ಕೆಟ್ಟ ಒಂದು ಸಾಂಪ್ರದಾಯಗಳಲ್ಲಿ ಪರಸ್ಪರ ಹೊಡೆದಾಟಕ್ಕೆ ಕಾರಣವಾಗತ್ತೆ. ಈ ಹೊಡೆದಾಟದಲ್ಲಿ ಶ್ರೀಕೃಷ್ಣನು ಭಾಗವಹಿಸ್ತಾನೆ. ಶ್ರೀಕೃಷ್ಣನು ಕೂಡ ಸ್ವಂತ ಯಾದವರನ್ನೇ ಒಂದು ಸಂಹಾರ ಮಾಡ್ತಾನೆ. ಆಗ ಬಲರಾಮನು ಕೂಡ ತನ್ನ ನಿಜರೂಪವಾದ ಆದಿಶೇಷನ ರೂಪವನ್ನು ತ್ಯಜಿಸಿ ತಾನು ಈ ಒಂದು ವೈಕುಂಠ ಲೋಕಕ್ಕೆ ಹೋಗ್ತಾರೆ. ಶ್ರೀಕೃಷ್ಣನ ಮರಣದ ನಂತರ ವೈಕುಂಠ ಆ ದೇಹದ ಸಂಸ್ಕಾರ, ಮಾನವ ರೂಪದಲ್ಲಿದ್ದ ಶ್ರೀಕೃಷ್ಣನ ದೇಹದ ಅಂತ್ಯಕ್ರಿಯೆಯನ್ನು ಅರ್ಜುನನು ಮಾಡ್ತಾರೆ. ಶ್ರೀಕೃಷ್ಣನ ಮರಿಮೊಮ್ಮಗ ವ್ರಜ ಎಂಬತಕ್ಕಂಥವನ ನೇತೃತ್ವದಲ್ಲಿ ತುಂಬ ಆ ಒಂದು ಅರ್ಜುನನೇ ಸಂಸ್ಕಾರ ಕ್ರಿಯೆಗಳನ್ನು ಮಾಡ್ತಾರೆ. 16,100 ಜನರು ಕೂಡ ಆ ಒಂದು ಶ್ರೀಕೃಷ್ಣನ ಒಂದು ಕಾಲವಾದ ನಂತರ ತುಂಬ ದುರ್ಗತಿಯಾಗತ್ತೆ. ಕೆಲವರು ಅಗ್ನಿಗೆ ಆಹುತಿ ಆಗ್ತಾರೆ. ಆಗ ದರೋಡೆಕೋರರು ಲೂಟಿ ಮಾಡ್ತಾರೆ, ಅತ್ಯಾಚಾರ ಆಗತ್ತೆ. ಅರ್ಜುನನ ಕೈಯಿಂದ ಕೂಡ ಯಾವುದನ್ನು ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ವ್ಯಾಸರ ಬಳಿ ಕೇಳ್ತಾನೆ, ಈ ಆಗ ಇದ್ದ ಶಸ್ತ್ರಾಸ್ತ್ರಗಳು ಆ ಸ್ವಸ್ಥಾನಕ್ಕೆ ಹೋಗಿದೆ, ನಿನ್ನ ಒಂದು ಕಾರ್ಯವೂ ಕೂಡ ಮುಗೀತಾ ಇದೆ, ಆದ್ದರಿಂದ ಯಾವುದೇ ಆಯುಧಗಳು ಕೆಲಸ ಮಾಡ್ತಾ ಇಲ್ಲ ಅಂತ. ಆಗ ಕೃಷ್ಣನ್ ಕೂಡ ಒಂದು ವೈಕುಂಠಕ್ಕೆ ಹೋದ ನಂತರ ಅರ್ಜುನ ಕೂಡ ಇದಾಗತ್ತೆ. ಈ ಸಂದರ್ಭದಲ್ಲಿ ಅನೇಕರು ದಾಳಿಕೋರರು ಆ ಸ್ತ್ರೀಯರ ಒಡವೆಗಳನ್ನು ಲೂಟಿ ಮಾಡ್ತಾರೆ, ಹಿಂಸೆ ಕೊಡ್ತಾರೆ. ಕೆಲವರು ಅಗ್ನಾಹುತಿ ಮಾಡ್ತಾರೆ, ಕೆಲವರು ಒಂದು ತಪಸ್ಸಿಗೆ ತೆರಳ್ತಾರೆ. ಕೃಷ್ಣನ ಅಂತ್ಯ ಹೀಗೆ ಆಗತ್ತೆ. ಈ ಕಾಲದಲ್ಲೂ ಕೂಡ ನಮ್ಮಲ್ಲಿ ಒಂದು ಕೆಲವು ದುಷ್ಟಶಕ್ತಿಗಳು ಇದೆ. ಉದಾಹರಣೆಗೆ ನಮ್ಮ ಭಾರತದಲ್ಲಿ ಈ ಪಹಲ್ಗಾಮ್ನಲ್ಲಿ ಆಗ್ತಕ್ಕಂಥ ಒಂದು ರಕ್ಷಣೆಯನ್ನು ಸಿಂಧೂರ ಅಂತ ಕರೆದರು. ಅದೇ ರೀತಿ ಕೃಷ್ಣನ ಕಾಲದಲ್ಲಿ ಕೂಡ ಅನೇಕ ದುಷ್ಟಶಕ್ತಿಗಳಿತ್ತು. ಆ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಿ ಭಾರತಕ್ಕೆ ಒಂದು ಪುಣ್ಯಪ್ರದಾದ ಒಂದು ಸ್ಥಾನವನ್ನು, ಒಂದು ಗೌರವವನ್ನು ಕಲ್ಪಿಸಿಕೊಡ್ತಾನೆ. ಕೃಷ್ಣನ ಪ್ರತಿಯೊಂದು ಚಟುವಟಿಕೆಯೂ ಕೂಡ ದೇಶದ ಹಿತಕ್ಕಾಗಿ, ಸ್ವಜನ ಹಿತಕ್ಕಾಗಿ ಆಗಿರುತ್ತೆ. ತನ್ನ ಬಂಧುಗಳನ್ನು, ಬಾಂಧವರನ್ನು ಆತ ರಕ್ಷಿಸ್ತಾನೆ. ಕೃಷ್ಣನ ಚತುರೋಪಾಯ ಮಾತುಗಳಲ್ಲಿ ಅವನು ಉತ್ತಮವಾದ ಒಂದು ಸಂಭಾಷಣೆಯಲ್ಲಿ ಉತ್ತಮವಾದ ಮನಃಶಾಸ್ತ್ರಜ್ಞ. ಯಾವಾಗ ನಮ್ಮ ಮನಸ್ಸಿಗೆ ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ, ದುಃಖ ಆಗತ್ತೆ, ನಮ್ಮಲ್ಲಿ ಯಾವುದೇ ಒಂದು ಆತ್ಮವಿಶ್ವಾಸ ಇರೋಲ್ಲ. ಹಾಗೆ ಮಹಾಭಾರತ ಯುದ್ಧ ನಡೆಯುವಾಗ ಅರ್ಜುನಿಗೆ ವಿಷಾದ ಆಗತ್ತೆ. ನನ್ನ ಸಂಬಂಧಿಕರನ್ನೇ ನಾನು ಹತ್ಯೆ ಮಾಡಬೇಕು, ನನಗಿದು ಸಾಧ್ಯವಿಲ್ಲ ಅಂದಾಗ ಅರ್ಜುನನಿಗೆ ಶ್ರೀಕೃಷ್ಣನು ಒಂದು ಧೈರ್ಯವನ್ನು ತುಂಬಿ ಅವನಲ್ಲಿ ಆತ್ಮವಿಶ್ವಾಸ ತುಂಬುತ್ತಾನೆ. ಹೀಗೆ ಭಾರತದಲ್ಲಿ ಅತ್ಯಂತ ಪವಿತ್ರವಾದ ಈ ಒಂದು ಮಹಾಭಾರತ ಯುದ್ಧ ಪ್ರಮುಖ ಪಾತ್ರಧಾರಿ Sri Krishna. ಆ ಶ್ರೀಕೃಷ್ಣನ ಜನ್ಮ ಅಷ್ಟಮಿಯ ದಿನ ಆಗತ್ತೆ. ಅದೇ ದಿನ ನಾವು ಕೂಡ ಶ್ರೀಕೃಷ್ಣ ನೆನೆಯುತ್ತಾ ಶ್ರೀಕೃಷ್ಣನ ತೋರಿದ ದಾರಿಗಳಲ್ಲಿ ನಡೆಯಬೇಕು. ಶ್ರೀಕೃಷ್ಣನ ಅವತಾರ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಬೇಕು. ಶ್ರೀಕೃಷ್ಣನ ಗುಣಗಳು ಏನಿತ್ತೋ ಆ ಗುಣಗಳು ನಮ್ಮಲ್ಲೂ ಬರಬೇಕು. ಹೀಗೆ ಭಾರತದ ಒಂದು ದೇಶದ ರಕ್ಷಣೆ, ಸ್ವಜನರ ರಕ್ಷಣೆಯನ್ನು ಶ್ರೀಕೃಷ್ಣ ಪರಮಾತ್ಮನ ಮಾಡಿದ್ದ. ಹೀಗೆ ಕೃಷ್ಣನು ಕೂಡ ನಮಗೆ ಒಂದು ಆದರ್ಶ ವ್ಯಕ್ತಿ ಅಂತ ತಿಳಿಸುತ್ತಾ, ಹೀಗೆ ನಮ್ಮಲ್ಲಿ ಕೂಡ ಇವತ್ತು ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಎಲ್ಲ ಉತ್ತರ ಕೂಡ ಶ್ರೀಕೃಷ್ಣನ ಒಂದು ಆಲೋಚನೆ, ಶ್ರೀಕೃಷ್ಣನ ಮಾರ್ಗದಲ್ಲಿ ಸಿಗತ್ತೆ. Sri krishna Janmasthami ದಿನ ಪ್ರಾಣಿ ವಧೆಗಳನ್ನು ಮಾಡುವಾಗಿಲ್ಲ, ಹಿಂಸೆ ಮಾಡುವ ಹಾಗಿಲ್ಲ. ಇದು ಸರ್ಕಾರದ ಸುತ್ತೋಲೆ. Sri krishna ಜನ್ಮಾಷ್ಟಮಿನ ಸರ್ಕಾರವು ಕೂಡ ಸರ್ಕಾರದ ರಜಾ ದಿನ ಅಂತ ಘೋಷಣೆ ಮಾಡಿದ್ದಾರೆ. ಇದು ವಿಶ್ವಾದ್ಯಂತ ಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡ್ತಾರೆ. ಶ್ರೀಕೃಷ್ಣನ ಒಂದು ಉದ್ದೇಶ ಧರ್ಮ ರಕ್ಷಣೆ ಮತ್ತು ನಮ್ಮ ಯಾರು ನಂಬಿರ್ತಾರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ಅನೇಕ ಉದಾಹರಣೆಗಳು ಸಿಗತ್ತೆ. ದೂರ್ವಾಸರು ಒಮ್ಮೆ ಬಂದಾಗ ಅಕ್ಷಯ ಪಾತ್ರೆಯಲ್ಲಿ ಆಹಾರ ಇರೋದಿಲ್ಲ. ಶ್ರೀಕೃಷ್ಣನನ್ನು ಕೇಳ್ತಾರೆ, ಅಣ್ಣ ಏನು ಮಾಡೋದು? ಶ್ರೀಕೃಷ್ಣನು ಬರ್ತಾನೆ, ಒಂದೇ ಒಂದು ಅಗಳು ಅನ್ನ ಸಿಗತ್ತೆ, ಅದನ್ನು ಸೇವಿಸ್ತಾನೆ. ಆವಾಗ ಆ ದೂರ್ವಾಸರು ಮತ್ತು ಶಿಷ್ಯರ ಹೊಟ್ಟೆ ತುಂಬೋಗತ್ತೆ. ಕಷ್ಟದಲ್ಲಿ ಇರುವವರಿಗೆ ನೆರವನ್ನು ಕೇಳ್ತಕ್ಕಂಥದ್ದು ಕೃಷ್ಣ ಪರಮಾತ್ಮನ ಗುಣ. ಯಾರೇ ಕರೆದರೂ ಕೂಡ ಭಕ್ತಿಯಿಂದ ಆ ದೇವರು ಬರ್ತಾನೆ, ಸಂರಕ್ಷಿಸ್ತಾನೆ. ಇದಕ್ಕೆ ಒಂದು ಅಕ್ಷಯ ಪಾತ್ರೆಯ ಉದಾಹರಣೆಯೇ ಆಗಿದೆ, ಭಕ್ತ ಕುಚೇಲನ ಉದಾಹರಣೆಯಾಗಿದೆ. ಹೀಗೆ ಎಲ್ಲರೂ ಕೂಡ ದೇವರನ್ನು ನಂಬಿದರೆ ಆ ದೇವರ ಎಲ್ಲ ಕಾಲದಲ್ಲೂ ಎಲ್ಲರಲ್ಲೂ ಇರ್ತಾನೆ. ಭಕ್ತಿಯಿಂದ ನೆನೆಯಬೇಕು. ಭಕ್ತಿಯಿಂದ ನೆನೆದರೆ ನಮಗೆ ಮೋಕ್ಷ ಸಿಗುತ್ತದೆ. ಪರಸ್ಪರ ಒಂದು ಶ್ರದ್ಧೆ ಬೇಕು. ಹೀಗೆ ತಿಳಿಸುತ್ತಾ Sri Krishna Janmashtami ಶುಭಾಶಯಗಳು. ಅವತ್ತು ಹೇಗಿತ್ತು, ಇವತ್ತು ಕೂಡ ಕೆಲವು ದುಷ್ಟಶಕ್ತಿಗಳ ಸಂಹಾರ ಆಗಬೇಕು, ನಮ್ಮನ್ನು ನಾವು ಸುಧಾರಣೆ ಆಗಬೇಕು ಅಂತ ತಿಳಿಸುತ್ತಾ, ಪರಿವರ್ತನೆ ಜಗದ ನಿಯಮ, ಪರಿವರ್ತನೆ ಅಂತ ಎಲ್ಲ ನಡೀತದೆ ಅಂತ ತಿಳಿಸುತ್ತಾ ಇಂತಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಇಂತಿ ಯಲಹಂಕದ KS Vijayakumar. ಎಲ್ಲರೂ ಕೂಡ Sri Krishna Janmashtami ಶುಭಾಶಯಗಳನ್ನು ತಿಳಿಸ್ತೀನಿ. ಪ್ರತಿಯೊಬ್ಬರು ಕೂಡ ಈ ಒಂದು VK digital news channel ನೋಡಿದ್ರು ಪರಸ್ಪರ ಒಂದು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಬೇಕು ಅಂತ ತಿಳಿಸ್ತೀನಿ. ಇಂತಿ ವಂದನೆಗಳೊಂದಿಗೆ KS Vijayakumar.
VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.